ಗೂಳಿಪುರ ಗ್ರಾಮದಲ್ಲಿ ವಿಜೃಂಭಣೆಯಿಂದ ನಡೆದ ಮಂಟೇಸ್ವಾಮಿ ಸಿದ್ದಪ್ಪಾಜಿ ಕೊಂಡೋತ್ಸವ. ಚಾಮರಾಜನಗರ ತಾಲೂಕಿನ ಗೂಳಿಪುರ ಗ್ರಾಮದಲ್ಲಿ ಶ್ರೀ ಮಂಟೇಸ್ವಾಮಿ ಹಾಗೂ ಶ್ರೀ ಸಿದ್ದಪ್ಪಾಜಿ ಕೊಂಡೋತ್ಸವ ಸಂಭ್ರಮ ಸಡಗರಗಳ ನಡುವೆ ನಡೆಯಿತು. ಇದಕ್ಕಾಗಿ ಭಕ್ತಾದಿಗಳು ಮೂರು ದಿನಗಳಿಂದಲೂ ಸಿದ್ಧತೆ ನಡೆಸಿದ್ದರು. ದಲಿತ ಸಮುದಾಯದ ಬಡಾವಣೆಯಲ್ಲಿ ತಳಿರು ತೋರಣ ಹಾಗೂ ವಿದ್ಯುತ್ ದೀಪಗಳಿಂದ ಅಲಂಕರಿಸಲಾಗಿತ್ತು. ಯುಗಾದಿಯ ನಂತರದ ದಿನ ಮಂಟೇಸ್ವಾಮಿ ಸಿದ್ದಪ್ಪಾಜಿ ಕಂಡಾಯಗಳನ್ನು ಪೂಜಿಸಲಾಗುತ್ತದೆ. ಕಂಡಾಯಕ್ಕೆ ಹೊಂಬಾಳೆ ಹೂ ಸಿಂಗರಿಸಿ ಭಕ್ತರು ಕೊಂಡದ ಬಳಿ ಬರುತ್ತಾರೆ. ಹರಕೆ ಹೊತ್ತವರು ಸತ್ತಿಗೆ ಸುರಪಾನ ಹಿಡಿದು ದೇವರನ್ನು ನೆನೆದು ಅರ್ಚಿಸಿದ ನಂತರ ದೇವರ ಗುಡ್ಡರು ಮತ್ತು ಭಕ್ತಾದಿಗಳು ಇದಕ್ಕಾಗಿ ಸಿದ್ಧಪಡಿಸಿದ ಕೆಂಡದ ಮೇಲೆ ಹೆಜ್ಜೆ ಹಾಕುತ್ತಾರೆ. ಹತ್ತಾರು ಗ್ರಾಮಗಳಿಂದ ಬಂದಿದ್ದ ಸಾವಿರಾರು ಜನರು ಕೊಂಡೋತ್ಸವವನ್ನು ಕಣ್ತುಂಬಿಕೊಂಡರು. ಕೊಂಡದ ಮೇಲೆ ಧೂಪ ಹಾಕಿ ಭಕ್ತಿ ಮೆರೆದರು. ರಾತ್ರಿ ನಡೆಯುವ ಉತ್ಸವದಲ್ಲಿ ದಲಿತರು ಮನೆ ಮನೆ ಮುಂದೆ ದೇವರ ಉತ್ಸವ ಮೂರ್ತಿಗೆ ತಂಬಿಟ್ಟು ಕಡ್ಲೆಪುರಿ ಆರತಿ ಎತ್ತುವ ಮೂಲಕ ಭಕ್ತಿ ಮೆರೆದರು. ಮಂಟೇಸ್ವಾಮಿ ದೇಗುಲದ ಚಪ್ಪರದ ಮೇಲೆ ಬೇವಿನ ಎಲೆ ಮತ್ತು ಚಿಗುರು ಎಸೆದು ಕೊಂಡೋತ್ಸವ ಸಂಪನ್ನಗೊಳಿಸಿದರು. ರಾತ್ರಿ ಮೆರವಣಿಗೆಯಲ್ಲಿ ಯುವಕರು, ಮಹಿಳೆಯರು ಕುಣಿದು ಕುಪ್ಪಳಿಸಿ ಸಂಭ್ರಮಿಸಿದರು. ಕೊಂಡೋತ್ಸವದ ನಂತರ ಮಾರನೇ ದಿನ ಶ್ರೀ ಮಂಟೇಸ್ವಾಮಿ ಹಾಗೂ ಶ್ರೀ ಸಿದ್ದಪ್ಪಾಜಿರವರ ಕಂಡಾಯಗಳನ್ನು ಮೆರವಣಿಗೆ ಮಾಡುವ ಮಾಡಲಾಗುವುದು ಎಂದು ಗ್ರಾಮಸ್ಥರು ತಿಳಿಸಿದರು. ವರದಿ ಅನಿಲ್ ಕುಮಾರ್, ಗೂಳಿಪುರ.